Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಎಲ್ಲರೂ ಕೇಳ್ತಿದ್ದಂಗೆ ಧನಲಕ್ಷ್ಮಿ ಕುಂಚಂ ಅಂತಂದರೆ ಅದು ಕೂಡ ಮನೆಯಲ್ಲಿ ಒಂದು ರೀತಿ ಅಕ್ಷಯ ಪಾತ್ರೆ ಥರನೇ. ಸೊ ಅದನ್ನು ಯಾವ ರೀತಿ ನಾವು ಪೂಜೆನ ಮಾಡಬೇಕು, ಸೊ ಹೇಗೆಲ್ಲ ಇಟ್ಕೋಬೇಕು, ಎಲ್ಲಿ ಇಟ್ಟು ನಾವು ಪೂಜೆನ ಮಾಡಬೇಕು, ಎಲ್ಲದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಜಾಸ್ತಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಓಕೆ ಫ್ರೆಂಡ್ಸ್, ನೋಡಿ ಇದೇನೇ ಲಕ್ಷ್ಮೀ ಕುಬೇರ ಕುಂಚಮ್ ಅಂತ ಹೇಳ್ತಾರೆ, ಅಥವಾ ಅಕ್ಷಯ ಪಾತ್ರೆ ಅಂತ ಕೂಡ ಹೇಳ್ತಾರೆ. ಸೊ ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕು. ಇದನ್ನು ಸೇರ್ ಅಂತ ಕೂಡ ಹೇಳ್ತಾರೆ. ಸೊ ಆಗಿನ ಕಾಲದಲ್ಲೆಲ್ಲನೂ ಎಲ್ಲದನ್ನು ಸೇರ್ ಮುಖಾಂತರನೇ ಅಳೀತಾಯಿದ್ರು. ಪ್ರತಿಯೊಬ್ಬರ ಮನೆಯಲ್ಲೂ ಸೇರಿರಲೇಬೇಕು, ಅದು ಮಹಾಲಕ್ಷ್ಮಿ ಸಂಕೇತ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಸೇರು ಯಾರ ಮನೇಲೆಲ್ಲ ಇರುತ್ತೆ ಅವ್ರ ಮನೆಯಲ್ಲಿ ಅಷ್ಟೈಶ್ವರ್ಯ ತುಂಬಿರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಥರ ಕಟ್ಟು ಬಂದಿರುತ್ತೆ ಇಲ್ಲಿ. ಹಾಗೆಯೇ ನಮ್ಮ ಒಂದು ಮನೆ ದೇವರ ಶಂಖ, ಚಕ್ರ, ನಾಮ ಎಲ್ಲನೂ ಇದರಲ್ಲಿ ಇದೆ. ಸೊ ಇದು ನಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ, ಅಲ್ಲಿಂದ ತೊಗೊಂಡು ಬಂದು ಮಾಡ್ಬೋದು. ಇಲ್ಲ ಅಂತಂದರೆ ಸಿಲ್ವರ್ದು ಬರುತ್ತೆ ನೋಡಿ, ಬೆಳ್ಳಿದು. ಸೊ ಬೆಳ್ಳಿದು ತೊಗೊಂಡು ಬಂದು ಇಟ್ಕೋಬೋದು. ನಮಗೆ ಶಕ್ತಿ ಇತ್ತು ಅಂದರೆ ಬೆಳ್ಳಿದೇ ತಂದಿಟ್ಕೊಬೋದು. ಇಲ್ಲ ನಮಗೆ ಬೆಳ್ಳಿ ತೊಗೊಳಕ್ಕಾಗಲ್ಲ ಅಂತಂದರೆ ಈ ಥರದ್ದು ಹಿತ್ತಾಳೆದಾದರೂ ತಂದಿಟ್ಕೋಬೋದು. ಇನ್ನೊಂದು ರಾಗಿದು ಬರುತ್ತೆ, ಅದನ್ನು ಅಂದರೆ ಕಾಪರ್. ಸೊ ಕಾಪರ್ದಾದರೂ ನಾವು ತೊಗೊಂಬಂದು ಇಟ್ಕೊಬೋದು. ಸೊ ಮೂರರಲ್ಲಿ ಯಾವುದಾದ್ರೂ ಓಕೆ. ಚಿನ್ನದ್ದು ಇಟ್ಕೋತೀವಿ ಅಂದರೆ ಅದನ್ನು ಇಟ್ಕೊಳ್ಬೋದು. ನಿಮ್ಗೆ ಶಕ್ತಿ ಇತ್ತು ಚಿನ್ನದ್ದೇ ತೊಗೋತೀವಿ ಅಂದರೆ ಚಿನ್ನದಲ್ಲೂ ಸಿಗುತ್ತೆ ಈ ಥರದ್ದು, ತೊಗೊಂಡು ಬಂದು ಇಟ್ಕೋಬೋದು. ಆದರೆ ಬೆಳ್ಳಿ ಮತ್ತು ಹಿತ್ತಾಳೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಸ್ಟೀಲ್ದೆಲ್ಲ ಬೇಡ, ಸ್ಟೀಲ್ದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಹಾಗೆಯೇ ಕಬ್ಬಿಣದ್ದು ಬರುತ್ತೆ, ಸೊ ಕಬ್ಬಿಣದ್ದು ತೊಗೋಬೇಡಿ. ಆದಷ್ಟು ಹಿತ್ತಾಳೆ ಅಥವಾ ಬೆಳ್ಳಿದು ತುಂಬ ಶ್ರೇಷ್ಠ ಇರುತ್ತೆ. ಹಾಗಾಗಿ ಈ ಎರಡರಲ್ಲಿ ಯಾವುದಾದ್ರು ಒಂದು ತೊಗೋಬೋದು. ಸೊ ಇದೆಲ್ಲ ನಮಗೆ ಹಿತ್ತಾಳೆದಾದರೆ ನಮ್ಗೆ ಅಫೋರ್ಡಬಲ್ ಆಗಿರುತ್ತೆ, ನಾವು ತೊಗೋಬೋದು. ಸೊ ಈಗ ನಾನು ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಸೊ ಈ ಒಂದು ಲಕ್ಷ್ಮೀ ಕುಬೇರ ಕುಂಚಮ್ ಇದೆ ಅಲ್ವಾ, ಸೊ ಇದರಲ್ಲಿ ನಾವೇನೆಲ್ಲ ಹಾಕ್ತೀವಿ ನೋಡಿ, ಆ ಹಾಕೋಂಥ ಐಟಮ್ಸ್ ಎಲ್ಲನೂ ಅಕ್ಷಯ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಫಸ್ಟು ಮೊದಲಿಗೆ ನಾನು ಫುಲ್ಲಾಗಿ ಅರ್ಶಿನ ಕುಂಕುಮ ಎಲ್ಲನೂ ಇಡ್ತಾಯಿದ್ದೀನಿ. ಹಾಗೆಯೇ ಗಂಧ, ಸೊ ಗಂಧದಲ್ಲೇ ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡಿಬಿಟ್ಟು ಗಂಧ ಇಟ್ಕೊತಾ ಇದ್ದೀನಿ. ಹಾಗೆಯೇ ಇದರೊಳಗಡೆ ನಾನಿವಾಗ ಅಕ್ಕಿನ ತುಂಬಿಡ್ತಾಯಿದ್ದೀನಿ. ಸೊ ಅಕ್ಕಿ ಬಂದುಬಿಟ್ಟು 5 ಹಿಡಿ ಅಕ್ಕಿನ ಹಾಕ್ಕೋಬೇಕು. 5 ಹಿಡಿ ನಮ್ಮ ಅಂಗೈಯಲ್ಲಿ 5 ಹಿಡಿ ಅಕ್ಕಿನ ಹಾಕ್ಕೋತಾ ಇದ್ದೀನಿ ಇವಾಗ.
ಅಕ್ಕಿ ನಾವು ಇದರಲ್ಲಿ ಏನು ಬೇಕಾದರೂ ಹಾಕೋಬೋದು. ಧಾನ್ಯಗಳು, ಕಾಯಿನ್ಸು, ಚಿನ್ನ, ಬೆಳ್ಳಿ ಏನು ಬೇಕಾದರೂ ಹಾಕ್ಕೋಬೋದು. ಇದರಲ್ಲಿ ನಾವೇನೇನು ಹಾಕಿರ್ತೀವೋ ಅದೆಲ್ಲನೂ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಧನ ಧಾನ್ಯ ಯಾವಾಗಲೂ ತುಂಬಿರಬೇಕು ಅಂತಂದರೆ ಈ ಒಂದು ಅಕ್ಷಯ ಪಾತ್ರೆ ಅಥವಾ ಈ ಒಂದು ಧನಲಕ್ಷ್ಮಿ ಕುಂಚಮ್ ಏನಿದೆ ಅಲ್ವಾ, ಸೊ ಇದರಲ್ಲಿ ನಾವೇನೆಲ್ಲ ತುಂಬಿಡ್ತೀವಿ ಅದು ಮನೆಯಲ್ಲಿ ಯಾವಾಗಲೂ ಸಮೃದ್ಧಿಯಾಗಿರುತ್ತೆ ಅಂತ ಒಂದು ನಂಬಿಕೆ. ನಿಜ ಕೂಡ ಹೌದು, ನಂಬಿಕೆ ನಿಜ. ಸೊ ಇವಾಗ ನಾನು ಇದರೊಳಗಡೆ 5 ಇಡೀ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿ ಸರಿ, ನಿಮ್ಮ ಮನೇಲಿ ಯೂಸ್ ಮಾಡೋಂಥ ಅಕ್ಕಿನ ಹಾಕ್ಕೋಬೇಕು. ಅದ್ರ ಜೊತೆಗೆ ಇದರಲ್ಲಿ ದೇವ್ರಿಗೆ, ಮಹಾಲಕ್ಷ್ಮಿ ದೇವ್ರಿಗೆ ಇಷ್ಟವಾಗಿರೋಂಥ ಅದೆಲ್ಲ ಐಟಮ್ಸ್ ಇದ್ರಲ್ಲಿ ನಾನು ಹಾಕ್ತಾಯಿದ್ದೀನಿ. ಇವಾಗ ಗೋಮತಿ ಚಕ್ರನ ಹಾಕ್ತಾಯಿದ್ದೀನಿ. ಸೊ ಗೋಮತಿ ಚಕ್ರ ದೊಡ್ಡದು, ಈ ಸೈಜಲ್ಲಿದೆ. ಸೊ ಇದನ್ನು ನಾನು ಅಕ್ಷಯ ಪಾತ್ರೆ ಒಳಗಡೆ ಹಾಕ್ತಾಯಿದ್ದೀನಿ. ಇದೆಲ್ಲನೂ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಹೋಗಿ ಕೇಳಿ ತೊಗೊಬೋದು. ಸೊ ಕಡಿಮೆನೇ ಇರುತ್ತೆ, ಜಾಸ್ತಿ ರೇಟೆಲ್ಲ ಇರುತ್ತಲ್ಲ. ಇದು ಬಂದುಬಿಟ್ಟು ತೆಂಗಿನಕಾಯಿ, ಏಕಾಕ್ಷಿ ತೆಂಗಿನಕಾಯಿ ಅಂತ ಹೇಳ್ತಾರಲ್ವ, ಸೊ ಆ ಒಂದು ತೆಂಗಿನಕಾಯಿಗಳು ಪುಟ್ಟ ಪುಟ್ಟದಾಗಿರುತ್ತೆ. ಮತ್ತು ಪೂರ್ಣ ಫಲ ಅಂತಾರಲ್ವ ತೆಂಗಿನಕಾಯಿಗಳು, ಅದಕ್ಕೋಸ್ಕರ ಆ ಒಂದು ತೆಂಗಿನಕಾಯಿನ ಇಟ್ಟು ಪೂಜೆನ ಮಾಡ್ತೀನಿ. ಸೊ ಇದರೊಳಗಡೆ ತೆಂಗಿನಕಾಯಿ ಹಾಗೆಯೇ ಅದು ಏಕಾಕ್ಷಿ ತೆಂಗಿನಕಾಯಿ ಅಂತಾರಲ್ವ, ಸೊ ಏಕಾಕ್ಷಿ ತೆಂಗಿನಕಾಯಿ ಅದ್ರ ಜೊತೆಗೆ ಗೋಮತಿ ಚಕ್ರ ಹಾಕಿದ್ದೀನಿ. ಇವಾಗ ನಾನು ಕಮಲದ ಬೀಜಗಳು, ಸೊ ಕಮಲದ ಬೀಜ ಇದು ಅಫ್ಕೋರ್ಸ್ ನಮಗೆ ಅಲ್ಲೇ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಮಹಾಲಕ್ಷ್ಮಿ ಕಾವಡೆನ ಹಾಕೋತಾ ಇದ್ದೀನಿ. ಸೊ ಕಾವಡೆ ಈ ಥರ ಯೆಲ್ಲೋ ಕಲರ್ ಇರಬೇಕು. ಸೊ ಅಂಗಡಿಗೆ ಹೋದಾಗ ಈ ಥರ ನೋಡಿ ತೊಗೊಳ್ಳಿ, ವೈಟ್ಗಿರೋದು ತೊಗೊಳ್ಬೇಡಿ, ಯೆಲ್ಲೋ ಕಲರ್ ಇರಬೇಕು ಆ ಕಾವಡೆ ಮೇಲೆ. ಆ ಥರ ಇರೋದನ್ನು ನೋಡಿ ತಗೊಳ್ಳಿ. ಅದು ಬಂದುಬಿಟ್ಟು ಲಕ್ಷ್ಮೀ ಕಾವಡೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನೇ ನೋಡಿ ಚೂಸ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಇದರಲ್ಲಿ ಕಾಯಿನ್ಸ್ ಹಾಕ್ತಾಯಿದ್ದೀನಿ. ಸೊ ನೀವು ಯಾವ ಕಾಯಿನ್ಸ್ ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಮನೇಲಿರೋಂಥ ಕಾಯಿನ್ಸನ್ನು ಹಾಕ್ಕೊಬೋದು. ಚಿನ್ನದ ಕಾಯಿನ್ಸ್ ಇತ್ತು, ಬೆಳ್ಳಿ ಕಾಯಿನ್ಸ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೋಬೋದು. ಇದು ಅಷ್ಟೇ ತಾಮ್ರದ ಕಾಯಿನು, ಸಾರಿ ಹಿತ್ತಾಳೆ ಕಾಯಿನು. ಹಿತ್ತಾಳೆಯಲ್ಲಿ ಈ ಥರ ಮಹಾಲಕ್ಷ್ಮಿ ಇರುವಂಥದ್ದು, ಅಂದರೆ ಗಜಲಕ್ಷ್ಮಿ ಅಂತ ಹೇಳ್ತಾರಲ್ವ, ಆ ಕಡೆ ಈ ಕಡೆ ಆನೆ ಇರೋವಂಥದ್ದು. ಹಾಗೆಯೇ ಈ ಕಡೆ ಬಂದುಬಿಟ್ಟೆ ಲಕ್ಷ್ಮೀ ಯಂತ್ರ ಇದೆ. ಸೊ ಮಹಾಲಕ್ಷ್ಮಿ ಯಂತ್ರ ಇದೆ, ಹಾಗೆಯೇ ಗಜಲಕ್ಷ್ಮಿ ಇರೋದ್ರಿಂದ ಇದನ್ನು ಕೂಡ ನಾನು ಇದರೊಳಗಡೆನೆ ಹಾಕ್ತಿದ್ದೀನಿ. ಸೊ ಇದು ಹಿತ್ತಾಳೆದೇನೆ, ಅಂದರೆ ಈ ಒಂದು ನಾನೇನು ತೊಗೊಂಡಿದ್ನಲ್ವ ಅದ್ರ ಜೊತೆಗೆ ಬಂದಿದ್ದಿದೆಲ್ಲನೂ. ಸೊ ಇವಾಗ ಇದು ಕೂಡ ಇದಕ್ಕೆ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು ಇದರೊಳಗಡೆ ಇಡ್ತಾಯಿದ್ದೀನಿ. ಹಾಗೆಯೇ ಇದರೊಳಗಡೆ ನಾವು ಏನು ಬೇಕಾದರೂ ಬೇಳೆಗಳು ಅದೆಲ್ಲನೂ ಕೂಡ ಹಾಕ್ಕೊಬೋದು. ಅದ್ರ ಬದಲು ಧಾನ್ಯ ಅನ್ನೋದಕ್ಕೋಸ್ಕರ ಅಕ್ಕಿನ ಮಾತ್ರ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ.
ಅಕ್ಕಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಮಹಾಲಕ್ಷ್ಮಿಗೆ ಇಷ್ಟ ಆಗಿರೋಂಥ ಎಲ್ಲ ಐಟಮ್ಸ್ ಹಾಕ್ತಾಯಿದ್ದೀನಿ. ಲವಂಗನ ಹಾಕ್ಕೊಂಡಿದ್ದೀನಿ ಈಗ, ಹಾಗೆಯೇ ಏಲಕ್ಕಿ ಹಾಕಿದ್ದೀನಿ, ಮತ್ತು ಗುಲಗಂಜಿ. ಸೊ ಗುಲಗಂಜಿ ಕೂಡ ದೇವರಿಗೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಗುಲಗಂಜಿನ ಹಾಕ್ತಾಯಿದ್ದೀನಿ. ಮತ್ತು ಇದು ನೋಡಿ, ಚಿನ್ನ ಹಾಕಬೇಕು ಇದರೊಳಗಡೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಮೂಗುತಿನ ತೊಗೊಂಡಿದ್ದೀನಿ. ಸೊ ಚಿನ್ನ ಅಂತಂದರೆ KG ಗಟ್ಟಲೆ ಅದರೊಳಗಡೆ ಹಾಕಬೇಕಂತೇನಿಲ್ಲ, ಜಸ್ಟ್ ಚಿಕ್ಕದಾಗಿ ಒಂದು ಮೂಗುತಿ, ಸೊ ಮೂಗುಬಟ್ಟು ಆದರೂ ಆಗ್ಬೋದು. ಸೊ ಇದು ನಾನು ಮುಂಚೆ ಯೂಸ್ ಮಾಡ್ತಾಯಿದ್ದಂಥ ಮೂಗುಬಟ್ಟು. ಸೊ ಈ ಮೂಗುಬಟ್ಟನ್ನು ಹಾಗೆ ಇಟ್ಟಿದ್ದೆ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸೊ ಎರಡು ಮೂಗುಬಟ್ಟಿದೆ. ಸೊ ಎರಡು ಮೂಗುಬಟ್ಟನ್ನು ಅದರೊಳಗಡೆನೆ ಹಾಕ್ಬಿಡ್ತೀನಿ. ಮತ್ತು ಇದು ಬಂದುಬಿಟ್ಟು ಬೆಳ್ಳಿ ಕಾಯಿನು. ಸೊ ಇದರಲ್ಲಿ ಶ್ರೀ ಅಂತ ಒಂದು ಬೀಜಾಕ್ಷರ ಇದೆ. ಅದ್ರ ಜೊತೆಗೆ ಇವಾಗ ಚಿನ್ನ ಬೆಳ್ಳಿ ಹಾಕಬೇಕಲ್ವ, ಅದಕ್ಕೋಸ್ಕರ ಇದನ್ನು ನಾನು ಹಾಕ್ತಾಯಿದ್ದೀನಿ. ಸೊ ಒಂದು ಹಿತ್ತಾಳೆ ಕಾಯಿನ್ ಹಾಕಿದ್ದೀನಿ, ಒಂದು ಬೆಳ್ಳಿ ಕಾಯಿನು, ಹಾಗೆ ಮೂಗುಬಟ್ಟು. ಸೊ ಮೂಗುಬಟ್ಟು ಕೂಡ ಅದು ಕೂಡ ಚಿನ್ನನೇ ಅಲ್ವಾ, ಅದಕ್ಕೋಸ್ಕರ ಇದೆಲ್ಲನೂ ನಾವೇನು ಹಾಕಿರ್ತೀವಲ್ಲ ಸೊ ಅಷ್ಟು ಕೂಡ ನಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವೆಲ್ಲನೂ ಹಾಕ್ತಾಯಿರೋದು. ಸೊ ಇದಕ್ಕೂ ಕೂಡ ನಾನೀಗ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಕೋತಾ ಇದ್ದೀನಿ. ಸೊ ಬೆಳ್ಳಿ ಕಾಯಿನ್ ಬಂದುಬಿಟ್ಟು ಇದು ನನಗೆ ಗಿಫ್ಟಾಗಿ ಬಂದಿದ್ದು. ಆಲ್ರೆಡಿ ನಮ್ಮ ಮನೇಲಿ ಒಂದು ಬೆಳ್ಳಿ ಕಾಯಿನ್ ಇದೆ ಅಲ್ವಾ, ಅದನ್ನು ನಾನು ಕಳಶದೊಳಗಡೆ ಹಾಕಿಟ್ಟಿದ್ದೀನಿ. ಅದು 5 ಗ್ರಾಮ್ ಬೆಳ್ಳಿ ಕಾಯಿನ್ ಇದೆ, ಅದನ್ನು ನಾನು ಕಳಶದೊಳಗಡೆನೇ ಹಾಕಿಟ್ಟಿದ್ದೀನಿ. ಸೊ ಇದು ಬಂದುಬಿಟ್ಟು ನಾನು ಲಕ್ಷ್ಮೀ ಕುಬೇರ ಕುಂಚಮಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಸೊ ಇದು 10 ಗ್ರಾಮ್ ಇದೆ ಈ ಒಂದು ಬೆಳ್ಳಿ ಕಾಯಿನು. ಸೊ ಈ ಒಂದು ಬೆಳ್ಳಿ ಕಾಯಿನ್ ಕೂಡ ಗಿಫ್ಟಾಗಿ ಬಂದಂಥದ್ದು. ಅದೇ ನಮಗೆ ಈ ಚೀಟಿ ಎಲ್ಲ ಹಾಕ್ತೀವಲ್ಲ, ಸೊ ಚೀಟಿ ಹಾಕಿದಾಗ ಅದರಲ್ಲಿ ಚೀಟಿ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಆಗಸ್ಟಿಗೆಲ್ಲ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಈ ಮಂತಿಂದ ಹೊಸ ಚೀಟಿ ಸ್ಟಾರ್ಟ್ ಆಗಿದೆ. ಸೊ ಅದು ಕಂಪ್ಲೀಟಾಗಿ ಚೆನ್ನಾಗಿ ಕಂಪ್ಲೀಟ್ ಆಯಿತು, ಎಲ್ಲದು ಕ್ಲಿಯರ್ ಆಯಿತು ಅನ್ನೋ ಕಾರಣಕ್ಕೆ ಎಲ್ಲರಿಗೂ ಒಂದೊಂದು ಬೆಳ್ಳಿ ಕಾಯಿನನ್ನು ಕೊಟ್ಟಿದ್ದರು. ಸೊ ಅದೇ ಕಾಯಿನು ಇವಾಗ ನಾನು ಎಲ್ಲದನ್ನೂ ಇದರೊಳಗಡೆ ಲಕ್ಷ್ಮೀ ಕುಬೇರ ಕುಂಚಮ್ ಒಳಗಡೆ ಇಟ್ಟುಬಿಟ್ಟು ಪೂಜೆನ ಮಾಡಬೇಕು. ಸೊ ಇದಕ್ಕೆ ಇವಾಗ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಲ್ವ, ಇವಾಗ ಶಾಮಂತಿಗೆ ಹೂವು ಮತ್ತು ಬಿಡಿ ಹೂವು ಯಾವುದಾದ್ರೂ ಸರಿ, ಅದರಲ್ಲಿ ರೆಡ್ ಫ್ಲವರ್ಸು ಮೇಯ್ನು. ಸೊ ಶಾಮಂತಿಗೆ ಹಾಗೆಯೇ ಈ ಒಂದು ರೋಸ್ ಎರಡೂ ಇತ್ತು. ಸೊ ಹಾಗಾಗಿ ಎರಡನ್ನೂ ಇಟ್ಬಿಟ್ಟು ಇವಾಗ ದೇವ್ರ ಮನೇಲಿ ಇದನ್ನು ಇಟ್ಬಿಡೋಣ. ಸೊ ಇದನ್ನು ನಾವು ಯಾವಾಗ ಮಾಡ್ಕೋಬೇಕು ಅಂದರೆ ಯಾವಾಗಲಾದರೂ ಒಂದು 15 ದಿನಕ್ಕೆ ಒಂದು ಸಲ, ತಿಂಗಳಿಗೆ 2 ಸಲ, ಈ ರೀತಿ ನಿಮಗೆ ಯಾವಾಗ ಆಗುತ್ತೋ ಆವಾಗ ಶುಕ್ರವಾರ ಟೈಮಲ್ಲೇ ಮಾಡ್ಕೊಳ್ಳಿ. ಸೊ ಶುಕ್ರವಾರ ಬೆಳಗ್ಗೆ ನನಗೆ ಟೈಮ್ ಇರಲಿಲ್ಲ ಮಾಡೋದಕ್ಕೆ, ಅದಕ್ಕೋಸ್ಕರ ಸಂಜೆ ಬಂದು ನಾನು ಇದರಲ್ಲಿರೋಂಥ ಐಟಮ್ಸ್ನೆಲ್ಲನೂ ತೆಗೆದುಬಿಟ್ಟು ಮತ್ತು ಲಕ್ಷ್ಮೀ ಕುಂಚಮ್ನೆಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಮತ್ತು ಅರ್ಶಿನ ಕುಂಕುಮ ಎಲ್ಲನೂ ಇಟ್ಟು ಸೊ ಇದನ್ನು ನಾನು ದೇವ್ರ ಮನೇಲಿ ಇಟ್ಬಿಡ್ತೀನಿ. ಸೊ ದೇವ್ರ ಮನೆಯಲ್ಲಿ ಒಂದಿನ ಪೂರ್ತಿ ಇಟ್ಬಿಡ್ತೀನಿ. ಸೊ ಒಂದಿನ ಪೂರ್ತಿ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆನ ಮಾಡಿ ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಬೀರುವಿನ ಲಾಕರಲ್ಲಿ ಇಟ್ಬಿಡ್ತೀನಿ. ಸೊ ಇವಾಗ ದೇವ್ರ ಮನೇಲಿ ಇಟ್ಬಿಡೋಣ. ದೇವ್ರ ಮನೇಲಿ ಒಂದಿನ ಪೂರ್ತಿ ಅಲ್ಲೇ ಇರಲಿ. ಅದಾದಮೇಲೆ ಈ ಒಂದು ಲಕ್ಷ್ಮೀ ಕುಬೇರ ಕುಂಚಮ್ನ ನಾನು ಬೀರು ಒಳಗಡೆ ಇಟ್ಕೊಳ್ತೀನಿ. ಸೊ ಬೀರುವನ್ನು ಲಾಕರಲ್ಲಿ ಇಡಬೇಕು ಇದು. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಈಗ ಇದನ್ನೆಲ್ಲನೂ ನಾವೇನು ಐಟಮ್ಸ್ ಹಾಕಿದ್ದೀವಲ್ಲ ಇದರಲ್ಲಿ, ಅಂದರೆ ಲವಂಗ ಹಾಕಿದ್ದೀನಿ, ಏಲಕ್ಕಿ, ಗೋಮತಿ ಚಕ್ರ, ಸೊ ಇವೆಲ್ಲನೂ ಏನಂತಂದರೆ ನಮ್ಮ ಮನೆಯಲ್ಲಿರೋಂಥ ಸಮೃದ್ಧಿನ ಇನ್ನೂ ಹೆಚ್ಚು ಮಾಡುತ್ತೆ. ಅದ್ರ ಜೊತೆಗೆ ಹಣಕಾಸಿನ, ಇವಾಗ ನಮ್ಗೆ ಯಾವುದೋ ಒಂದು ಹಣಕಾಸಿನ ತೊಂದರೆಗಳಿರುತ್ತೆ, ಸಾಕಷ್ಟು ಪ್ರತಿನಿತ್ಯ ನಮ್ಮ ಲೈಫಲ್ಲಿ ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇರುತ್ತೆ, ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತೆ. ಒಂದೊಂದು ರೂಪಾಯಿ ಎಲ್ಲಾದರೂ ಹುಡುಕ್ತಾ ಇರ್ತೀವಿ ಒಂದೊಂದು ಸಲ. ಸೊ ಆ ರೀತಿ ಎಲ್ಲನೂ ಸಮಸ್ಯೆಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಎಷ್ಟೇ ನಮಗೆ ಹಣದ ಸಮಸ್ಯೆಗಳಿದ್ದರೂ ಕೂಡ ಎಲ್ಲನೂ ನಿವಾರಣೆ ಆಗುತ್ತೆ ಈ ಒಂದು ಕೊಂಚಮ್ ಇರೋದ್ರಿಂದ ಅಂತ ಹೇಳಿಬಿಟ್ಟು ಸೊ ಲಾಕರಲ್ಲಿ ನಾನೊಂದು 3 ಐಟಮ್ನ ಇಡ್ತೀನಿ. ಸೊ ಆ ಐಟಮ್ ಏನು ಅನ್ನೋದನ್ನ ಕೂಡ ತೋರಿಸ್ತೀನಿ. ಏನಕ್ಕೆ ಇದನ್ನೆಲ್ಲ ಫಾಲೋ ಮಾಡಬೇಕು ಅಂತಂದರೆ, ಸೊ ಕೆಲವೊಂದನ್ನು ನಾವು ಫಾಲೋ ಮಾಡೋದ್ರಿಂದ ನಮಗೆ ಅದರಿಂದ ಒಂದು ಏನಾದರೂ ಒಳ್ಳೆಯದಾಯಿತು ಅಂದರೆ ಒಳ್ಳೆಯದಾಗುತ್ತೆ ಅಲ್ವ. ಇದರಿಂದ ನಾವು ಇದರಲ್ಲೇನು ನಾವು ದುಡ್ಡನ್ನು ಖರ್ಚು ಮಾಡೋಷ್ಟೇನು ಇರೋದಿಲ್ಲ. ನಮ್ಮ ಮನೇಲಿರೋಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ನಾವು ಇದನ್ನು ಮಾಡ್ತೀವಿ. ಹಾಗೆಯೇ ಫ್ರೆಂಡ್ಸ್, ಇದು ನಾನು ಫಾಲೋ ಮಾಡ್ತಾ ಇರೋವಂಥದ್ದು. ಸೊ ನಾನು ಫಾಲೋ ಏನು ಮಾಡ್ತಾಯಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ನೀವು ಫಾಲೋ ಮಾಡಲೇಬೇಕು ಅಂತೇನಿಲ್ಲ, ಫಾಲೋ ಮಾಡಲಿ ಅಂತ ಕೂಡ ನಾನೇನು ಬಲವಂತ ಮಾಡಲ್ಲ, ನಿಮ್ಮಿಷ್ಟ ಅದು. ನಾನೇನು ಫಾಲೋ ಮಾಡ್ತೀನಿ ಅದನ್ನಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಪ್ರತಿ ಒಂದು 15 ದಿನಕ್ಕೆ ಒಂದು ಸಲ ಅಥವಾ ಶುಕ್ರವಾರ ಬರುತ್ತಲ್ಲ, ಸೊ ಆ ಟೈಮಲ್ಲೇ ಇದನ್ನೆಲ್ಲನೂ ನೀಟಾಗಿ ತೊಳೆದು ಚೇಂಜ್ ಮಾಡಿ ಇಟ್ಕೋತೀನಿ. ಹಾಗೆ ಅಕ್ಕಿನೂ ಅಷ್ಟೇ, ನಾವು ಪ್ರತಿ ಸಲ ಅಕ್ಕಿನ ಚೇಂಜ್ ಮಾಡಬೇಕಂತ ಏನೂ ಇಲ್ಲ. ಸೊ ಅದೇ ಅಕ್ಕಿನ ನಾವು ಯೂಸ್ ಮಾಡ್ಕೋಬೋದು. ಸೊ ಪ್ರತಿ ಸಲ ಅದ ಅಕ್ಕಿ ಎಲ್ಲ ಬೇರೆ ಅಕ್ಕಿ ಹಾಕಬೇಕು ಅನ್ನೋದೆಲ್ಲ ಏನಿಲ್ಲ, ಅದೇ ಅಕ್ಕಿನೇ ನಾನು ಮತ್ತೆ ಮತ್ತೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಅವಾಗ ನಾನು ಚೇಂಜ್ ಮಾಡಿದ್ದೆ. ಅದಾದಮೇಲೆ ಮತ್ತೆ ನಾನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಸೆಂಟ್ರಲ್ಲಿ ಹೀಗೆ ಕೆಲವೊಂದು ಮಂತ್ಲಿ ಪ್ರಾಬ್ಲಮ್ಸ್ ಅಂತ ಎಲ್ಲ ಆಯಿತು, ಹಾಗಾಗಿ ನಾನು ಮತ್ತೆ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೆ. ಸರಿ, ಇವಾಗ ಶುಕ್ರವಾರ ಅಲ್ವಾ ಅಂತ ಹೇಳಿ ಇವಾಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆ ಆಫೀಸಿಂದ ಬಂದು ಈಗ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನು ನಾವು ಲಾಕರಲ್ಲಿ ಇಟ್ಬಿಡೋಣ ಒಂದಿನ ಆದಮೇಲೆ. ಸೊ ಲಾಕರಲ್ಲಿ ಏನೆಲ್ಲ ಇಟ್ಟಿದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಎಗೇನ್ ಒಂದು ಹಿತ್ತಾಳೆ ತಟ್ಟೆ ಇಟ್ಟಿದ್ದೀನಿ. ಸೊ ತಟ್ಟೆ ಮೇಲ್ಗಡೆ ನೀವು ಈ ಒಂದು ಧನಲಕ್ಷ್ಮಿ ಕೊಂಚಮ್ನ ನೀವು ಇಟ್ಕೋಬೋದು. ಸೊ ತಟ್ಟೆ ಫುಲ್ಲು ನೀವು ಕಾಯಿನ್ಸ್ ಇಡ್ತೀರಾ ಅಂದರೆ ಕಾಯಿನ್ಸ್ ಇಡ್ಬೋದು. ಹಾಗೆಯೇ ಅಲ್ಲಿ ಏನಕ್ಕಪ್ಪ ಪ್ಲೇಟ್ ಇಟ್ಟಿರೋದು ಅಂತಂದರೆ, ನಾವು ಏನಾದರೂ ಜಾಸ್ತಿ ಕಾಯಿನ್ಸ್ ಎಲ್ಲ ಇತ್ತು ನಿಮ್ಮ ಮನೇಲಿ ಕಲೆಕ್ಷನು ಅಂತಂದರೆ ಆ ಕಾಯಿನ್ಸ್ನೆಲ್ಲ ಇಡ್ಬೋದು. ಮಹಾಲಕ್ಷ್ಮಿಗೆ ಆದಷ್ಟು ನೋಟ್ಗಳಿಗಿಂತ ಕಾಯಿನ್ಸು. ಸೊ ಮನೆಯಲ್ಲಿ ಆವಾಗವಾಗ ಆ ಕಾಯಿನ್ಸ್ನ ತೆಗೆದು ಸೌಂಡ್ ಮಾಡ್ತಾ ಇರ್ಬೇಕು, ಅಂದರೆ ಕಾಯಿನ್ಸ್ನ ತೆಗೆದು ಅದರಿಂದ ಸೌಂಡ್ ಮಾಡ್ತಾ ಇರಬೇಕು. ಸೊ ಜಲ್ ಜಲ್ ಅಂತ ಸೌಂಡ್ ಮಾಡ್ತಾಯಿದ್ರೆ ಅದು ಒಂದು ರೀತಿ ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ. ಸೊ ಹಾಗಾಗಿ ಆ ಕಾಯಿನ್ಸನ್ನು ತೊಗೊಂಬಂದು ಆ ಒಂದು ಪ್ಲೇಟಲ್ಲಿ ಇಡ್ಬೋದು. ಇಲ್ಲ ಅಂತಂದರೆ ಏನಾದರೂ ನಾವು ಕ್ಯಾಶ್ ತೊಗೊಂಬರ್ತೀವಿ, ಸೊ ಕ್ಯಾಶ್ ತರೋದನ್ನ ಕೂಡ ನಾವು ಅದರಲ್ಲಿ ಇಟ್ಕೋಬೋದು. ಈ ರೀತಿ ಅಲ್ಲಿ ಆ ಪ್ಲೇಟಲ್ಲಿ ನಾವು ಏನಾದರೂ ನೀವು ಒಡವೆ ತೊಗೊತೀರಾ ಅಂದರೆ ಸೊ ಒಡವೆನ ತೊಗೊಂಬಂದು ಅಲ್ಲಿ ಇಡ್ಬೋದು. ಅಲ್ಲಿ ಒಂದಿನ ಪೂರ್ತಿ ಇಟ್ಬಿಟ್ಟು ಆಮೇಲೆ ನೀವು ಅದನ್ನ ಬಳಸೋದು, ಈ ರೀತಿ ಎಲ್ಲನೂ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಥರ ಒಂದು ಪ್ಲೇಟ್ ಇಟ್ಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಅಂದರೆ ಒಂದು ಮರದ ಪೆಟ್ಟಿಗೆ ಇದೆ. ಸೊ ಈ ಮರದ ಪೆಟ್ಟಿಗೆ ಏನಿದೆ ಅಲ್ವಾ, ನಾನು ಹೇಳ್ತಿರ್ತೀನಲ್ಲ, ಎಲ್ಲರ ಮನೆಯಲ್ಲೂ ಬೀರು ಬಂದುಬಿಟ್ಟು ಕಬ್ಬಿಣದ್ದಾಗಿರುತ್ತೆ. ಸೊ ಕೆಲವರು ವಾರ್ಡ್ರೋಬ್ ಮಾಡಿಸ್ಕೊಂಡಿರ್ತಾರೆ. ವಾರ್ಡ್ರೋಬ್ ಮಾಡಿಸ್ಕೊಂಡಿದ್ರೆ ಪರವಾಗಿಲ್ಲ, ಮರದ್ದೇ ಇರುತ್ತೆ. ಕೆಲವ್ರ ಮನೇಲಿ ವಾರ್ಡ್ರೋಬ್, ಎಲ್ಲರ ಮನೇಲೂ ವಾರ್ಡ್ರೋಬ್ ಇರಲ್ಲ ಅಲ್ವಾ, ಆವಾಗ ಕಬ್ಬಿಣದ್ದು ಒಂದು ಬೀರು ಇದ್ದಾಗ ನಾವು ದುಡ್ಡನ್ನು ಕಬ್ಬಿಣದ ಬೀರು ಒಳಗಡೆ ಇಡಬಾರ್ದು. ಅದಕ್ಕೋಸ್ಕರ ಈ ಥರ ಒಂದು ಮರದ ಪೆಟ್ಟಿಗೆ ಇದನ್ನ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಕಡಿಮೆನೇ ಒಂದು 150 ರುಪೀಸು 200 ಎರಡು ಸಿಕ್ತು ನನಗೆ. ಹಾಗಾಗಿ ಜ್ಯುವೆಲ್ರಿ ಬಾಕ್ಸ್ ಥರನೂ ಇದನ್ನು ಯೂಸ್ ಮಾಡ್ಬೋದು. ಸೊ ಜ್ಯುವೆಲ್ರಿ ಎಲ್ಲ ಇಡ್ತೀರಾ ಅಂದರೆ ಜ್ಯುವೆಲ್ರಿನೂ ಇಡ್ಬೋದು, ಅಥವಾ ಕ್ಯಾಶ್ ಇಡ್ತೀರಾ, ಅಮೌಂಟ್ ಇಡ್ತೀರಾ ಅಂದರೆ ಇದೇ ಮರದ ಪೆಟ್ಟಿಗೆಯಲ್ಲಿ ಇಟ್ಕೊಬೋದು. ಸೊ ಈ ಮರದ ಪೆಟ್ಟಿಗೆ ಒಂದು ನಾನು ಲಾಕರಲ್ಲಿ ಇಟ್ಟಿರ್ತೀನಿ. ಹಾಗೆಯೇ ಇದರೊಳಗಡೆ ಏನು ಬೇಕಾದರೂ ನಮಗೇನು ಇಷ್ಟ ಬರುತ್ತೋ ಅದನ್ನು ಇಟ್ಕೊಬೋದು. ಈ ಮರದ ಪೆಟ್ಟಿಗೆ ಒಳಗಡೆ ಒಂದು ಮಿರರ್ನ ಇಟ್ಟಿರ್ತೀನಿ. ಸೊ ಮಿರರ್ ಏನಕ್ಕಪ್ಪ ಅಂತಂದರೆ ಅದು ರಿಫ್ಲೆಕ್ಷನ್ ಇರಬೇಕು. ಮಿರರಲ್ಲಿ ನಾವೇನು ಅಮೌಂಟ್ ಇಟ್ಟಿರ್ತೀವಿ, ಒಡವೆ ಇಟ್ಟಿರ್ತೀವಲ್ಲ, ಸೊ ಅದು ರಿಫ್ಲೆಕ್ಟ್ ಆಗ್ತಿರಬೇಕು ಮಿರರಲ್ಲಿ. ಅದಕ್ಕೋಸ್ಕರ ಅಂದರೆ ಅದು ಕೂಡ ಜಾಸ್ತಿ ಆಗಲಿ, ವೆಲ್ತ್ ಇನ್ಕ್ರೀಸ್ ಆಗಲಿ ಅನ್ನೋ ಕಾರಣಕ್ಕೆ ಇದನ್ನು ಕೂಡ ಫಾಲೋ ಮಾಡ್ತೀನಿ. ಹಾಗೆಯೇ ಈ ಕಡೆ ರೈಟ್ ಸೈಡಲ್ಲಿ ನೀವು ನೋಡಿದ್ದೀರಾ ಅಂದರೆ ಒಂದು ಯೆಲ್ಲೋ ಕಲರ್ ಬಟ್ಟೆ ಕಾಣ್ತಾ ಇದೆ ಅಲ್ವಾ, ಸೊ ಅದು ಕೂಡ ಒಂದು ಅಕ್ಷಯ ಪಾತ್ರೆಯೇ. ಸೊ ಅದನ್ನು ನಾನು ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು, ಅದರಲ್ಲಿ ಏನೆಲ್ಲ ಇಡಬೇಕು, ಯಾಕೆ ಇಡಬೇಕು ಅನ್ನೋದನ್ನ ಕೂಡ ನಾನು ಮುಂದೆ ಬರೋ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಯಾವತ್ತಾದರೂ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ ಕೇಳಿ, ನಾನು ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಸೊ ಯೆಲ್ಲೋ ಕಲರ್ ಬಟ್ಟೆ ಇದೆ ನೋಡಿ, ಸೊ ಇದು ಬಂದುಬಿಟ್ಟು ಇದನ್ನು ಕೂಡ ನಾನು ಲಾಕರಲ್ಲೇ ಇಟ್ಟಿರ್ತೀನಿ. ಸೊ ಇಷ್ಟನ್ನು ನಾನು ಲಾಕರಲ್ಲಿ ಇಟ್ಟಿರ್ತೀನಿ. ಸೊ ಇದನ್ನು ನಾವು ಪ್ರತಿ ಶುಕ್ರವಾರ ಶುಕ್ರವಾರ ಧೂಪ ದೀಪ ಎಲ್ಲನೂ ಹಚ್ತೀವಲ್ವ, ಸೊ ಮನೆಗೆ ಸಾಂಬ್ರಾಣಿ ಎಲ್ಲ ಹಾಕ್ತೀವಲ್ವ, ಸೊ ಸಾಂಬ್ರಾಣಿ ಎಲ್ಲ ಹಾಕಿದಾಗ ಸೊ ಈ ಒಂದು ಲಾಕರಲ್ಲಿ ಕೂಡ ಒಂದು ಸ್ವಲ್ಪ ಸಾಂಬ್ರಾಣಿನ ಹಾಕಬೇಕು, ಅಂದರೆ ಆ ಹೊಗೆ ಇದಕ್ಕೆ ತಾಗಬೇಕು. ಸೊ ಆ ರೀತಿ ಸಾಂಬ್ರಾಣಿನ ಹಾಕ್ಕೊಳ್ಳೋದ್ರಿಂದ ಕೂಡ ತುಂಬಾ ಒಳ್ಳೆಯದು, ಒಂದು ರೀತಿ ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ. ಸೊ ಎಷ್ಟೇ ರೀತಿಯ ನಮಗೆ ಹಣಕಾಸಿನ ಸಮಸ್ಯೆಗಳು ಬರ್ತಾನೇ ಇರುತ್ತೆ.
ಸೊ ಎಲ್ಲ ಸಮಸ್ಯೆಗಳ ಪರಿಹಾರ ಆಗಬೇಕು. ಸೊ ಪ್ರತಿನಿತ್ಯ ಲೈಫಲ್ಲಿ ನಮಗೇನಾದರೂ ಒಂದು ರೀಚಾರ್ಜ್ ಮಾಡೋದು, TV ರೀಚಾರ್ಜ್ಗಳು, ಮೊಬೈಲ್ ರೀಚಾರ್ಜ್ಗಳು, ಪೆಟ್ರೋಲು, ಈ ರೀತಿ ಸಣ್ಣ ಪುಟ್ಟ ಖರ್ಚುಗಳು ಬರ್ತಾನೆ ಇರುತ್ತೆ. ಮತ್ತು ಆರೋಗ್ಯ ಸಮಸ್ಯೆ ಹಾಳಾದರೆ ಹಾಸ್ಪಿಟ್ಲಿಗೆ ಇಡಬೇಕು, ಈ ರೀತಿ ಎಲ್ಲನೂ ಪ್ರಾಬ್ಲಮ್ಸ್ ಬರ್ತಾನೇ ಇರುತ್ತೆ. ಸೊ ಅದನ್ನೆಲ್ಲನೂ ಅಂದರೆ ಇದೆಲ್ಲನೂ ಮಂತ್ಲಿ ಖರ್ಚು ಇದ್ದೇ ಇರುತ್ತೆ. ಸೊ ಅದನ್ನು ನಿಭಾಯಿಸ್ಕೊಂಡು ಹೋಗೋದು ಹೇಗೆ? ಕೆಲವೊಂದು ಸಲ ಇದಕ್ಕೂ ಕೂಡ ದುಡ್ಡಿರಲ್ಲ ನಮ್ಮ ಹತ್ರ. ಏನಾದರೂ TV recharge ಖಾಲಿ ಆಯ್ತಂದರೆ ಸಡನ್ನಾಗಿ TV recharge ಮಾಡೋಣ ಅಂದರೆ ದುಡ್ಡಿರಲ್ಲ ನಮ್ಮ ಹತ್ರ. ಆ ರೀತಿ ಈ ಸಣ್ಣ ಪುಟ್ಟಗಳ ಅಟ್ಲೀಸ್ಟ್ ನಾವು ಮುಂದಕ್ಕೆ ಆ ಆ ಥರ ಪ್ರಾಬ್ಲಮ್ಸ್ ಬರಬಾರ್ದು ನಮ್ಮ ಮನೆಯಲ್ಲಿ, ಆ ಒಂದು ಖರ್ಚುಗಳೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲನೂ ನಾವು ಫಾಲೋ ಮಾಡೋದ್ರಿಂದ, ಸೊ ದೊಡ್ಡದಾಗೇನೂ ಆಗಿಲ್ಲ ಅಂದ್ರೂ ಚಿಕ್ಕ ಚಿಕ್ಕದಾಗಾದರೂ ಏನಾದರೂ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲನೂ ಫಾಲೋ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸೊ ಯಾರಿಗೆಲ್ಲ ಇಷ್ಟ ಇದೆ, ಇಷ್ಟ ಆಯಿತು ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. Take care, bye.